ನಮೋ ಭಗವತೆ ವೀರಭದ್ರಾಯ. ಓಂ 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 ವೀರಭದ್ರೇಶ್ವರಾಯ ನಮಃ. ಬಂಧುಗಳೇ, ನಾವು ಈ ವೀರಭದ್ರನ ಸಂಸ್ಕೃತಿಯನ್ನ ನೋಡುವಂಥ ಒಂದು ದಾರಿ ಹಿಡಿದು ನಾವು ಹೋದಾಗ ಸಿಗುವಂಥ ಒಂದು ಅದ್ಭುತವಾದಂಥ ಆಚರಣೆ ಅಂತಂದರೆ ಈ ಅಗ್ನಿಕೊಂಡ ಮಾಡುವಂತಹದ್ದು, ಅಗ್ನಿಯನ್ನು ತುಳಿಯುವಂತಹದ್ದು ಅಂತ ಅನ್ನುವಂತಹದ್ದು ಬಹಳ ವಿಶೇಷವಾಗಿರುವಂತಹದ್ದು. ಸಾಮಾನ್ಯವಾಗಿ ಪ್ರತಿ ಊರುಗಳಲ್ಲಿರುವಂಥ ವೀರಭದ್ರ ದೇವಾಲಯಗಳ ಜಾತ್ರಾ ಮಹೋತ್ಸವ ಏನು ನಡೀತದೋ, ಪ್ರತಿ ವರ್ಷ ಮಾಡುವಂಥ ಬೆಳವಣಿಗೆ ಇದ್ದಲ್ಲಿ ಪ್ರತಿ ವರ್ಷವೂ ನಡೀತತೆ. ಇಲ್ಲ ಅಂದರೆ ಮೂರು ವರ್ಷಕ್ಕೊಮ್ಮೆ, ಐದು ವರ್ಷಕ್ಕೊಮ್ಮೆ, ಒಂಬತ್ತು ವರ್ಷಕ್ಕೊಮ್ಮೆ, ಹನ್ನೆರಡು ವರ್ಷಕ್ಕೊಮ್ಮೆ ಆದರೂ ಮಾಡಲೇಬೇಕು ಅಂತ ಅನ್ನುವಂಥ ಒಂದು ಪದ್ಧತಿ ಇಟ್ಟುಕೊಂಡು ಈ ಅಗ್ನಿಕೊಂಡ ಕಾರ್ಯಕ್ರಮವನ್ನು ಮಾಡುವಂತಹದ್ದಿದೆ. ಈ ಅಗ್ನಿಕೊಂಡ ಯಾಕಾಗಿ ಮಾಡ್ತಾರೆ, ಅವತ್ತಿನ ದಿವಸ ಎಲ್ಲರಿಗೂ ಅವಕಾಶ ಇದೆಯಾ ಅಂತ ಅನ್ನೋದಾದ್ರೆ ಪ್ರತಿಯೊಬ್ಬರಿಗೂ ಹೆಣ್ಣು ಮತ್ತು ಗಂಡು ಇಬ್ಬರೂ ಪಾಲ್ಗೊಳ್ಳುವಂಥ ಒಂದು ಅದ್ಭುತವಾದಂಥ ಆಚರಣೆ ಇದು. ಸಾಮಾನ್ಯವಾಗಿ ಕೆಲವು ಸಂಸ್ಕೃತಿಗಳಲ್ಲಿ ಹೆಣ್ಮಕ್ಳಿಗೆ ಅವಕಾಶ ಇರೋದಿಲ್ಲ, ಅಂಥ ನಿಯಮಗಳು ಇರುವಂಥ ದೇವಾಲಯಗಳು ಇದಾವಿಲ್ಲ ಅಂತಲ್ಲ. ಹೀಗಾಗಿ ಈ ಅಗ್ನಿಕೊಂಡ ಅಂತಕ್ಕಂಥದ್ದು ಬಹಳ ಆ, ವಿಶೇಷವಾದಂಥ ಒಂದು ಆಚರಣೆ ಇದು. ಈ ಆಚರಣೆಯಲ್ಲಿ ನಾವು ಆ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ವೀರಭದ್ರ ದೇವರ ದರ್ಶನ ಮಾಡಿ ಆತನ ಆ ಹೆಸರಿನಲ್ಲಿ ನಡೆದಿರುವಂಥ ಒಂದು ವ್ರತ ಏನಿದೆಯಲ್ಲ, ಅಗ್ನಿಕೊಂಡದ ವ್ರತ, ಆ ಅಗ್ನಿಯನ್ನು ತುಳಿಯೋದ್ರಿಂದ, ಬೆಂಕಿಯನ್ನು ನಾವು ತುಳಿಯೋದ್ರಿಂದ ನಮ್ಮ ಜೀವನ ಪಾವನ ಆಗ್ತತೆ, ಮಾಡಿದ ತಪ್ಪುಗಳು ಅಲ್ಲಿಗೆ ದೋಷಗಳು ನಿವಾರಣೆ ಆಗ್ತವೆ, ಭಗವಂತ ನಮಗೆ ಇವತ್ತು ಅನುಗ್ರಹಿಸ್ತಾನೆ. ಎಲ್ಲ ರೀತಿಯ ಶಕ್ತಿಯನ್ನು ಹೊಂದಿರುವಂಥ ದೈವ ಈ ವೀರಭದ್ರ ದೈವ ಅನ್ನುವಂಥ ನಂಬಿಕೆ ನಮ್ಮ ಜನರಲ್ಲಿದೆ. ಹಾಗಾದ್ರೆ ಈ ಅಗ್ನಿಕೊಂಡ ಯಾವಾಗ ಪ್ರಾರಂಭ ಆಯಿತು, ಯಾರು ಪ್ರಾರಂಭ ಮಾಡಿದ್ರು, ಎದಕ್ಕಾಗಿ ಪ್ರಾರಂಭ ಮಾಡಿದ್ರು, ಅದರ ಹಿನ್ನೆಲೆ ಇರುವಂತಹದ್ದೇನು ಅಂತಕ್ಕಂಥದ್ದನ್ನ ನಾವೊಂದು ಸ್ವಲ್ಪ ತಿಳಿದು ಅದನ್ನ, ಅಂದ್ರೆ ನಮ್ಮ ಧರ್ಮ ಹೇಳ್ತಾ ಇದೆ ಅರಿತು ಆಚರಿಸು ಅಂತ. ಹಾಗಾಗಿ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿದು ಮುಂದಕ್ಕೆ ನಾವು ಆ ಅಗ್ನಿಕೊಂಡದ ಮಹತ್ವಗಳನ್ನೆಲ್ಲ ತಿಳಿತಾ ಹೋಗೋಣಂತೆ. ಈ ಅಗ್ನಿಕೊಂಡ ಅನ್ನುವಂತಹದ್ದು ಈ ವೀರಭದ್ರ ದೇವರ ಅನುಯಾಯಿಗಳು ಮಾಡುವಂತ ಒಂದು ಅದ್ಭುತವಾದಂಥ ಒಂದು ಆಚರಣೆ. ಈ ಅಗ್ನಿಕೊಂಡವನ್ನ ವೀರಭದ್ರ ದೇವರೇ ಇದನ್ನ ಹುಟ್ಟಾಕ್ತಾನೆ, ಜನರ ಕಲ್ಯಾಣಕ್ಕಾಗಿಯೇ ಈ ಸಂಸ್ಕೃತಿಯನ್ನು ಹುಟ್ಟಾಕ್ತಾನೆ. ಇದರ ಮೂಲಕವಾಗಿ ಒಂದು ಮಹಾ ಮಾನವತೆಯನ್ನ ಮೆರೆದಿರುವಂತ ಒಂದು ಇತಿಹಾಸ ಈ ಅಗ್ನಿಕೊಂಡದ ಜೊತೆಗಿದೆ. ವೀರಭದ್ರ ದೇವರು ಯಜ್ಞಗಳಿಗೆ ಪ್ರತಿಯಾಗಿ ಹೂಡಿದಂತ ಒಂದು ಕ್ರಾಂತಿಯ ಕುಂಡ ಅಂತಂದ್ರೆ ಇದು ಅಗ್ನಿಕುಂಡ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇದೊಂದು ಪವಿತ್ರವಾದಂತ ಒಂದು ಆಚರಣೆ ಮಾಡುವಂತ ರೀತಿಯ ಕುಂಡ ಇದು. ಅಗ್ನಿದೇವರ ತತ್ವಗಳಿಗೆ ವಿಜಯ ಸೂಚಕವಾದಂತ ಕುಂಡವೇ ಈ ಅಗ್ನಿಕುಂಡ ಅಂತಕ್ಕಂಥದ್ದು. ಜನತೆಯ ಹಿತಾಸಕ್ತಿಗಳನ್ನ, ಸಮಾಜವಾದವನ್ನು ಎತ್ತಿ ಹಿಡಿದಂತ ಯಾವುದಾದ್ರೂ ಒಂದು ವ್ರತ ನಮಗೆ ಸಿಗದಾದ್ರೆ ಇತಿಹಾಸದಲ್ಲಿ ಅದು ವೀರಭದ್ರ ದೇವರು ಸ್ಥಾಪನೆ ಮಾಡಿರುವಂತಹ ಈ ಅಗ್ನಿ ವ್ರತ, ಅಗ್ನಿಕೊಂಡ ಅನ್ನುವಂತಹದ್ದನ್ನ ಗಮನಿಸಬೇಕಾದಂಥದ್ದು ಒಂದು ವಿಷಯ. ದ್ರವ್ಯ ನಷ್ಟ ಆಗ್ಲಾರ್ದಂತೆ, ಪ್ರಾಣಿಗಳಿಗೆ ಹಾನಿ ಆಗ್ಲಾರ್ದಂತೆ ಅಗ್ನಿ ಕಾರ್ಯವನ್ನ ಮಾಡುವಂತ ವಿಧಾನವನ್ನ ಹೇಳ್ಕೊಟ್ಟಂತ ಒಂದು ಸಂಸ್ಕೃತಿ ಈ ಅಗ್ನಿಕುಂಡದ ಜೊತೆಗಿದೆ. ಇಲ್ಲಿ ಅನ್ಯಾಯಗಳಿಗೆ ಅವಕಾಶವಿಲ್ಲದೆ ಅಗ್ನಿಯನ್ನು ಶಾಂತ ಮಾಡುವಂತಹ ಒಂದು ಅದ್ಭುತವಾದಂತಹ ಸಂವಿಧಾನನೇ ಇದರಲ್ಲಿ ಈ ವೀರಭದ್ರ ದೇವರು ನಮಗೆ ಬರೆದು ಕೊಟ್ಟಂತದ್ದಿದೆ. ಅಗ್ನಿಕುಂಡ ಇದು ಯಜ್ಞಕುಂಡದ ಪ್ರತೀಕಾರದ ಪ್ರತೀಕವಾಗಿರುವಂತಹದ್ದು ಅನ್ನುವಂಥದ್ರಲ್ಲಿ ಎರಡನೇ ಮಾತಿಲ್ಲ. ದಕ್ಷಾದಿಗಳ ಯಜ್ಞಾಗ್ನಿಯ ನರಹೋಮದಿಂದ, ಅಂದರೆ ಈ ದಾಕ್ಷಾಯಿಣಿಯ ಆಹುತಿಯಿಂದ ಸದೂಷಿತವಾಯಿತು ಈ ಅಗ್ನಿ ಅನ್ನುವಂತಹದ್ದು. ಜೊತೆಗೆ ಪಶುವಧೆಗೆ ಸಾಧನವಾಯಿತು, ಅಗ್ನಿಯಿಂದ ಪಡಿಪದಾರ್ಥ ಭಕ್ಷಣೆ ನಡೆಯಿತು, ಕುಡುಕರು ತನ್ನ ಬಳಿ ಕೂಡದಿರಲು ಉದ್ದ ಉನ್ಮತ ಆಲಾಪಗಳನ್ನಾಡಲು ಕಾರಣವಾಯಿತು ಅನ್ನುವಂತಹದ್ದು. ಈ ಅಗ್ನಿದೇವ ತನ್ನ ಪಾವಿತ್ರ್ಯತೆಯನ್ನ, ದೇವತ್ವವನ್ನ ದಕ್ಷಾದಿಗಳ ಯಜ್ಞ ಕುಂಡದಲ್ಲಿದ್ದುಕೊಂಡು ಕಳೆದುಕೊಂಡ ಅಂತಕ್ಕಂಥದ್ದು ಒಂದು ಚರ್ಚೆ ಆಯ್ತು. ಆಗ ಆ ಇದರ ಜೊತೆಗೆ ಒಂದು ಏನು ಅಂತಂದ್ರೆ, ಆ ಅಗ್ನಿಯ ಸಪ್ತ ಜಿಹ್ವೆಗಳು ಏನಿದ್ವಲ್ಲ ಅವೆಲ್ಲ ಕಲುಷಿತ ಆಗಿರ್ತವೆ. ಅವುಗಳನ್ನ ಸರಿಪಡಿಸ್ಬೇಕು, ಮುಂದೆ ಈ ಅಗ್ನಿದೇವನ ಮೂಲಕವಾಗಿಯೇ ಈ ಜಗತ್ತನ್ನು ಉದ್ಧಾರ ಮಾಡಬೇಕು ಅನ್ನುವಂತ ಒಂದು ವಿಚಾರವನ್ನು ಇಟ್ಟುಕೊಂಡು ಆ ದಕ್ಷ ಮಹಾರಾಜನ ಅಧ್ಯಕ್ಷತೆಯಲ್ಲಿ ನಡೆದಂತ ಅನ್ಯಾಯಗಳಿಗೆ, ಕರ್ಮ ಕಲಾಪಕ್ಕೆ ಕಡಿವಾಣ ಹಾಕಬೇಕು ಅನ್ನುವಂಥ ಕಾರಣದಿಂದನೇ ಈ ಅಗ್ನಿಕುಂಡವನ್ನ ವೀರಭದ್ರ ದೇವರು ಸ್ಥಾಪನೆ ಮಾಡಿದ. ಹಾಗಾಗಿ ವೀರಭದ್ರ ದೇವರಿಗೆ ತ್ರೇತಾಗ್ನಿ ನಾಶಕೋ ವೀರಹ ಎಂಬತಕ್ಕಂಥ ಒಂದು ಅದ್ಭುತವಾದಂತ ಮಾತು ಇಲ್ಲಿ ನಾವು ಕೇಳ್ಕೊಂಡು ಬರ್ತಾ ಇದ್ದೇವೆ.
ಇದರ ಜೊತೆಗೆ ನಾವಿಲ್ಲೊಂದು ಗಮನಿಸಬೇಕಾದಂಥ ಸಂಗತಿ ಅಂತಂದ್ರೆ, ಈ ಅಗ್ನಿದೇವನ ಮೇಲೆ ಅಸೂಯೆಯಿಂದಾಗಿ ವೀರಭದ್ರ ದೇವರ ಹುಟ್ಟ ಹಾಕಿದ ಇದ್ದ ಅಂತ ಕೆಲವರು ಹೇಳುವಂತದ್ದಿದೆ. ಅದು ಹಾಗಲ್ಲ. ಅಗ್ನಿಯ ಆಧಾರದಲ್ಲೇನೆ ಅನ್ಯಾಯಗಳು, ಅಕೃತ್ಯಗಳನ್ನು ನಡೆಸ್ತಕ್ಕಂಥ ಈ ದಕ್ಷ ಮಹಾರಾಜನ ಅಕೃತ್ಯಗಳು ನಿಲ್ಲಬೇಕೆಂಬುದು ವೀರಭದ್ರ ದೇವರ ಉದ್ದೇಶ ಆಗಿತ್ತಿಲ್ಲಿ. ಆ ಕಾರಣಕ್ಕೋಸ್ಕರನೇ ಈ ಅಗ್ನಿವೀರ್ಯ ಅಂತಕ್ಕಂಥ ಹೆಸರು ಸಹ ವೀರಭದ್ರನಿಗೆ ಬಂದಿದೆ ಅಂತಕ್ಕಂಥದ್ದು ನಮಗೆ ಆ ಇತಿಹಾಸ ಹೇಳ್ತಾ ಇದೆ. ಅಂದ್ರೆ ಇಲ್ಲಿ ವೀರಭದ್ರ ದೇವನಿಗೆ ಅಗ್ನಿಯನ್ನು ತತ್ತುಳಿದು ತಣ್ಣಗಾಗಿಸುವುದು ಹೆಚ್ಚಿನದೇನಲ್ಲ, ಅಚ್ಚರಿಯ ಮಾತು ಅಲ್ಲ ಆತನ ಶಕ್ತಿಗೆ ನಾವು ವಿಚಾರ ಮಾಡಿದ್ರೆ. ಆದರೆ ಅದು ಆ ವೀರಚೇತನಕ್ಕೆ ಅದು ತೀರಾ ಸಹಜವಾದಂತ ಒಂದು ಕಾರ್ಯ ಆಗಿತ್ತು ವೀರಭದ್ರ ದೇವರಿಗೆ. ಉಳಿದವರಿಗೂ ವೀರವತ್ತತೆಯನ್ನು ತರುವ ತಂದು ಧೀರೋದ್ದಾತ ಕಾರ್ಯ ಇದಾಗಬೇಕು ಅಂತ ಅನ್ನುವ ಉದ್ದೇಶದಿಂದಲೇ ವೀರಭದ್ರ ದೇವರು ಇದನ್ನು ಮಾಡಿದ. ಇದೊಂದು ಅಭಯದ ಕಾರ್ಯ ಅಂತಕ್ಕಂಥದ್ದು. ಅಬಲರಿಗೂ ಆವೇಶವನ್ನು ಅಭಯವನ್ನು ಹುಟ್ಟಿಸುವ ವೀರ ಕಾರ್ಯ ಇದು ಈ ಅಗ್ನಿಕುಂಡ ಮಾಡುವಂತಹದ್ದು. ಭಕ್ತರು ತಮ್ಮ ಶ್ರದ್ಧೆಯನ್ನ, ಭಕ್ತಿಯನ್ನ, ಕ್ಷೀರವನ್ನ ಹವನ ಮಾಡುವ ವಿಶುದ್ಧ ವೀರ ಕಾರ್ಯ ಈ ಅಗ್ನಿಕುಂಡ ಆಗಿದೆ ಅಂತ ಅನ್ನುವಂತಹದ್ದನ್ನ ನಾವು ಇಲ್ಲಿ ಗಮನಿಸಬೇಕಾಗ್ತದೆ. ಈ ಅಗ್ನಿಕುಂಡಗಳು ಆಚರಣೆ ಸಾಮಾನ್ಯವಾಗಿ ವೀರಭದ್ರ ದೇವಾಲಯಗಳ ಮುಂದೆ ನಿರಂತರವಾಗಿ ನಡೆಯುವಂತಹದ್ದನ್ನ ನಾವು ಈಗಲೂ ಗಮನಿಸ್ತಾ ಇದ್ದೇವೆ. ಇದೊಂದು ಅತ್ಯಂತ ಶುದ್ಧವಾದಂತ ಒಂದು ಸಂಪ್ರದಾಯ, ಸತ್ಸಂಕಲ್ಪದಿಂದ ಮಾಡುವಂತ ಒಂದು ಕಾರ್ಯ ಇದು. ವೀರಭದ್ರ ದೇವರಿಗೆ ಅತ್ಯಂತ ಪ್ರಿಯವಾದಂತ ಕಾರ್ಯನೂ ಹೌದು. ವೀರ ಸಂತತಿಗೆ ಸಲ್ಲುವ ಲೋಕೋತ್ತರ ಕಾರ್ಯಕ್ರಮ ಇದು ಅಂತಂದೇಳಿ ನಾವು ಹೇಳಿದ್ರು ತಪ್ಪಾಗಲ್ಲ. ಕೇವಲ ಕಾಷ್ಟಗಳಿಂದ ಕಪ್ಪುರೊಡನೆ ಅಗ್ನಿಕುಂಡಗಳನ್ನು ಅಂಟಿಸಿ ಅದರಲ್ಲಿ ಹಾದು ಹೋಗುವ ಅಗ್ನಿಯನ್ನು ತುಳಿದು ದಾಟುವ ಸುಡದಿರುವ, ತುಳಿದರೂ ಸುಡದಿರುವಂತಹ ಒಂದು ವಿಶುದ್ಧವಾದ ಅಂದ್ರೆ ಭದ್ರವಾದಂತ ಒಂದು ಕಾರ್ಯ ಇದು. ವೀರತ್ವವನ್ನು, ಅಗ್ನಿಜಯದ ಆದರ್ಶವನ್ನು ಪ್ರದರ್ಶಿಸುವ ವಿಶಿಷ್ಟ ಕಾರ್ಯಕ್ರಮ ಈ ಅಗ್ನಿಕೊಂಡಾಗಿದೆ. ಅಂದಿನಿಂದ ಎಂದು ವೀರಭದ್ರ ದೇವರು ಪ್ರಾರಂಭ ಮಾಡಿದ್ನು ಅಲ್ಲಿಂದ ಇಲ್ಲೇವರೆಗೂ ಬಿಡದೆ ಈ ಕಾರ್ಯಕ್ರಮ ನಿರಂತರವಾಗಿ ನಡೆದು ಬಂದಿದೆ. ಇದು ನಾಡಿನಾದ್ಯಂತಲೂ ನಡೀತಿದೆ, ದೇಶಾದ್ಯಂತಲೂ ನಡೀತಿದೆ, ವಿದೇಶಗಳಲ್ಲೂ ಈ ಸಂಸ್ಕೃತಿ ಇದೆ ಅನ್ನುವಂತಹದ್ದು. ಆದ್ರೆ ವಿದೇಶಗಳಲ್ಲಿ ಅಗ್ನಿಕುಂಡಗಳಾಗುವಂತಹದ್ದು ಕಡಿಮೆ, ಆದ್ರೆ ನಮ್ಮ ಭಾರತ ದೇಶದಲ್ಲಿ ಮಾತ್ರ ಇದು ವಿಶೇಷವಾಗಿ ಈ ಅಗ್ನಿಕುಂಡ ನಡೀತಾ ಇದೆ. ಇದು ಈ ವೀರಭದ್ರ ದೇವರ ದೇವಾಲಯಗಳು ಎಲ್ಲೆಲ್ಲಿದ್ದಾವೋ ಅಲ್ಲೆಲ್ಲಂತೂ ಇದನ್ನ ಅವಶ್ಯವಾಗಿ ಮಾಡೇ ಮಾಡ್ತಾರೆ. ಒಂದ್ ವರ್ಷಕ್ಕಾಗ್ಲಿಲ್ಲ ಅಂದ್ರೆ ಹನ್ನೆರಡು ವರ್ಷದೊಳಗಾದ್ರೂ ಮಾಡ್ಲೇಬೇಕು ಅಂತಕ್ಕಂಥ ಒಂದು ವ್ಯವಸ್ಥೆ ಇದೆ. ಇದನ್ನು ಮಾಡುವಂತ ಒಂದು ಪ್ರಕ್ರಿಯೆಯಲ್ಲಿ ಪುರವಂತರ ಪಾತ್ರ ಬಹಳ ದೊಡ್ಡದು. ಆ ಪುರವಂತರು ಅಂದ್ರೆ ಬೇರೆ ಅವರು ಬೇರೆ ಅಲ್ಲ, ವೀರಭದ್ರನ ಗೋವುಗಳನ್ನ ಸಂರಕ್ಷಣೆಗಾಗಿ ಇಂತಹ ಒಂದು ಮಾನವತೆಯ ಕಾರ್ಯಗಳನ್ನ ಮಾಡ್ಲಿಕ್ಕಾಗಿ ಹುಟ್ಟು ಹಾಕಿದಂತ ಒಂದು ಸಂತತಿಯೇ ಈ ಪುರವಂತರು ಅಂತ ಅನ್ನುವಂತಹದ್ದು. ಹಾಗಾಗಿ ಅವರು ಕಾರ್ಯ ಇದರಲ್ಲಿ ಬಹಳ ವಿಶೇಷವಾಗಿ ನಡೀತದೆ. ಅನೇಕ ಪತಿವ್ರತೆಯರು ವ್ರತದಿಂದ ಇದ್ದು ಅಗ್ನಿಕೊಂಡಗಳಲ್ಲಿ ಅಂಜದೆ ಅಳಕದೆ ಹಾಗು ಹೋಗುವಂತಹದ್ದನ್ನು ನಾವು ಇವತ್ತಿಗೂ ನೋಡ್ತಾ ಇದ್ದೀವಿ. ಅದಷ್ಟೇ ಅಲ್ಲ, ಮಕ್ಕಳಿಲ್ಲದವರು ಮಕ್ಕಳನ್ನ ಪಡೆಯುವುದಕ್ಕಾಗಿ ಅಗ್ನಿಕೊಂಡವನ್ನ ತುಳಿತಾ ಇದ್ದಾರೆ. ವೀರೇಶನನ್ನ, ಈ ವೀರಭದ್ರನನ್ನ ನೆನೆಯುತ್ತಾ ವೀರ ಘೋಷಣೆಗಳನ್ನ ಮಾಡುತ್ತಾ ಕಿಚ್ಚಿನಲ್ಲಿ ಕೆಚ್ಚದೆಯಿಂದ ಮನದ ಮೆಚ್ಚುಗೆಯಿಂದ ಮಡಿಯಿಂದ ಸಂದೇಹವಿಲ್ಲದೆ ಹಾದು ಹೋಗುವಂತಹ ಈ ಅಗ್ನಿಕೊಂಡ ತುಳಿಯುವಂತಹದ್ದೈತಲ್ಲ, ಬಹಳ ಅದ್ಭುತವಾದಂತ ಒಂದು ದೃಶ್ಯ ಅದು. ನೋಡಕ್ಕೆ ಒಂದು ಆನಂದ ಅನಿಸುತ್ತೆ, ವೀರ್ಯರಸ ಉಕ್ಕರಿತಾ ಇರ್ತದೆ. ವೀರ ಪ್ರಭಾವ ವಿಸ್ಮಯಕಾರಿಯಾದುದು ಅನ್ನುವಂತಹದ್ದನ್ನ ಈ ಅಗ್ನಿಕುಂಡದಲ್ಲಿ ನಾವು ಕಾಣ್ತೇವೆ. ವೀರಶೈವ ಪುರುಷರು ವೀರಭದ್ರ ಸಂತತಿಯವರಾದರೆ ಇಲ್ಲಿ ಈ ವೀರ ಪತಿವ್ರತೆಯರು ಅಂದ್ರೆ ನಮ್ಮ ಮನೆಯ ಹೆಣ್ಣು ಮಕ್ಕಳು, ಅವರು ಭದ್ರಕಾಳಿಯ ಸಂತತಿಯವರು ಅನ್ನುವಂತ ಅರ್ಥದೊಳಗನೆ ಈ ಬೆಳವಣಿಗೆಗಳೆಲ್ಲ ಆಗ್ತಾ ಇದ್ದಾವೆ ಅನ್ನುವಂತಹದ್ದನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಹಾಗಾಗಿ ಎಲ್ಲರೂ ಈ ಕಾರ್ಯಕ್ರಮವನ್ನ ಮಾಡಬೇಕು ಅಂತಕ್ಕಂಥ ವೀರಭದ್ರ ಸಂಪ್ರದಾಯವರಂತೂ ಅತ್ಯಂತ ಶ್ರದ್ಧೆಯಿಂದ ಈ ಕಾರ್ಯವನ್ನು ಮಾಡ್ತಾರೆ. ರೋಮಾಂಚನಕಾರಿಯಾದ ಕಾರ್ಯನೂ ಹೌದು, ಚಿರಸ್ಮಾರಕವಾಗಿ ಉಳಿಯುವಂತ ಒಂದು ಕಾರ್ಯನೂ ಹೌದು, ಚಾರಿತ್ರಿಕ ಶುದ್ಧತೆಯ ಕಾರ್ಯನೂ ಹೌದು ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾದಂತ ಒಂದು ವಿಷಯ ಆಗಿದೆ ಅಂತಕ್ಕಂಥದ್ದು. ಅಗ್ನಿ ಅಂದು ಯಜ್ಞಾಗ್ನಿ ಯಜ್ಞಾ ಯಜ್ಞಾಗ್ನಿಯಾಗಿ ತ್ರೇತಾಗ್ನಿಯಾಗಿ ಆಹುತಿ ತೆಗೆದುಕೊಂಡಿದ್ದಕ್ಕೆ ತಕ್ಕ ಪ್ರಾಯಶ್ಚಿತ್ತ ಮಾಡುವುದಕ್ಕೋಸ್ಕರನೇ ಈ ಅಗ್ನಿಕುಂಡದ ಆಚರಣೆ ಪ್ರಾರಂಭ ಆಗ್ತಾ ಇದೆ. ದಾಕ್ಷಾಯಣಿಯನ್ನು ದಹಿಸಿದ ಅಪರಾಧಕ್ಕೆ ವಿಧಿಸಿದ ದಂಡನೆಯ ಪ್ರತೀಕವೇ ಈ ಅಗ್ನಿಕುಂಡ ಅಂತ ಹೇಳಿದ್ರೂ ತಪ್ಪಾಗ್ಲಿಕ್ಕಿಲ್ಲ. ಅರ್ಥಹಾನಿಗೆ, ಅನೀತಿಗೆ, ಸ್ವಾರ್ಥತೆಗೆ ಕಾರಣರಾದಂತ ಈ ಏನು ಗೋವುಗಳನ್ನ ವಧೆ ಮಾಡುವಂತ ಜನರು ಏನಿದ್ರು ಅವುಗಳ ವಿರುದ್ಧವಾಗಿ ಪ್ರತಿಭಟಿಸುವಂತಹ ಈ ಪ್ರತಿ ಪುರವಂತರು. ಈಗ ನೋಡ್ರಿ, ಆ ಪುರವಂತರು ಒಡಬುಗಳನ್ನು ಹೇಳುವಾಗ ಆ ಒಡಬುಗಳಲ್ಲಿ ಎಂಥ ಒಂದು ದ್ರಾಷ್ಟತೆಯ ಬದುಕನ್ನ ಬದುಕಬೇಕು ಅನ್ನುವಂಥ ನೀತಿ ಕಥೆಗಳನ್ನ ಹೇಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಆ ವೀರಭದ್ರ ದೇವರು ಅಂತ ಕ್ಷಾತ್ರ ತೇಜವನ್ನ ಅವರಿಗೆ ತುಂಬಿ ಈ ಸಂತತಿಯನ್ನಾಗಿ ಬೆಳವಣಿಗೆಯನ್ನಾಗಿ ಮಾಡಿ ನಮಗೆ ಕೊಟ್ಟಿದ್ದಾನೆ ಅನ್ನುವಂತಹದ್ದು ಈ ಅಗ್ನಿಕೊಂಡದ ಹಿನ್ನೆಲೆ ಒಳಗೆ ಆ ನಮಗೆ ತಿಳಿದು ಬರ್ತಾ ಇದೆ. ಈ ಈ ವೀರಭದ್ರ ದೇವರ ಈ ಅಗ್ನಿ ತತ್ವದ ಆ ವಿಶೇಷ ವ್ರತ. ಇದನ್ನ ವೀರ ವೀರಭದ್ರ ವ್ರತ, ವೀರಶ್ರೀ ವ್ರತ, ವಿಶುದ್ಧ ಶ್ರೀ ವ್ರತ ಅಂತಂದೇಳಿ ಇಲ್ಲಿ ಕಂಡು ಬರುವಂತಹದ್ದಿದೆ. ಪ್ರಾಯಶಃ ಈ ವೀರಭದ್ರ ದೇವರು ಆ ವಿಶ್ವಶಾಂತಿಯನ್ನು ಈ ಮೂಲಕವಾಗಿ ತಂದ ಅಂದ್ರೆ ಇಲ್ಲಿ ಅಗ್ನಿಕುಂಡಗಳಲ್ಲಿ ಪಡಿಪದಾರ್ಥಗಳ ದಹನ ಕ್ರಿಯೆಯನ್ನು ನಿಲ್ಲಿಸಿ, ಪ್ರಾಣಿ ವಧೆಯನ್ನು ನಿಲ್ಲಿಸಿ, ವಿಶ್ವಶಾಂತಿಯನ್ನು ತರಲಿಕ್ಕಾಗಿ, ಮಾನವತೆಯನ್ನು ಮೆರೆಸ್ಲಿಕ್ಕಾಗಿ ಇದನ್ನ ಈ ಒಂದು ಆಚರಣೆಯಲ್ಲಿ ನಡೀತಾ ಬಂದಿದೆ. ಇವತ್ತಿಗೂ ಅದೇ ರೀತಿಯೇ ಮುಂದುವರೆದು ಹೋದಂತದ್ದಾಗಿದೆ. ಪ್ರಾಯಶಃ ಲಿಂಗವಂತರೆಲ್ಲರೂ ಇಂಥ ಒಂದು ಸಂಸ್ಕೃತಿಗೆ ಜೊತೆಗಿದ್ದಾರೆ. ಅದಲ್ದೇನೆ ಈ ವೀರಭದ್ರನ ದೇವರ ಆದ ಆರಾಧಕರು ಅಂದ್ರೆ ಇಲ್ಲಿ ಜಾತಿ ಮತ ಪಂಥಗಳೆನ್ನದೆ ಎಲ್ಲ ರೀತಿಯ ಜನರು ಈತನನ್ನ ಆರಾಧಿಸ್ತಾ ಇದ್ದಾರೆ. ಅವರೆಲ್ಲರೂ ಸಹ ಈ ಅಗ್ನಿ ಕೊಂಡದಲ್ಲಿ ಪಾಲ್ಗೊಂಡು ತಮ್ಮ ಜೀವನವನ್ನ ಪಾವನ ಮಾಡ್ಕೊಳ್ತಾರೆ. ತಿಳಿದೋ ತಿಳಿಲಾರ್ದೋ ಆಗಿರುವಂತಹ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳಿಕ್ಕೆ ಈ ಅಗ್ನಿಕೊಂಡ ಅಂತಕ್ಕಂಥದ್ದು ನಮಗೆ ಬಹಳ ಆ, ವಿಶೇಷವಾದಂತ ಒಂದು ಅವಕಾಶವನ್ನ ಒದಗಿಸಿದೆ. ನಮ್ಮಿಂದ ನಾವೇ ಮನಃಶಾಂತಿಯನ್ನ ತಂದ್ಕೊಳ್ಳಿಕ್ಕೆ, ತೃಪ್ತಿಯನ್ನ ಪಟ್ಕೊಳ್ಳಿಕ್ಕೆ, ಜೀವನವನ್ನ ಸರಿದಾರಿಯಲ್ಲಿ ಒಯ್ಲಿಕ್ಕೆ ಈ ಅಗ್ನಿಕೊಂಡ ನಮಗೆ ದಾರಿದೀಪವನ್ನ ಆಗಿದೆ ಅಂತಕ್ಕಂಥದ್ದು. ಈ ಅಗ್ನಿಕೊಂಡಕ್ಕೆ ಮತ್ತೊಂದು ಹೆಸರು ಜ್ಞಾನಯಜ್ಞ ಇದು ಅಂತಂದೇಳಿ ಹೇಳಿಕೆ ಬಂದಿರುವಂತಹದ್ದೇ. ಅಂದ್ರೆ ಈ ಅಗ್ನಿಕೊಂಡದ ಆಚರಣೆಗಳ ಜೊತೆಗಿರುವಂತಹ ನೈತಿಕ ಮೌಲ್ಯಗಳು, ಚಾರಿತ್ರಿಕ ಹಿನ್ನೆಲೆಗಳು, ಇವೆಲ್ಲವುಗಳು ಏನಿದಾವಲ್ಲ ಅಂದ್ರೆ ಮಡಿಹುಡಿಯನ್ನ ಕಾಯ್ಕೋಬೇಕು, ಶ್ರದ್ಧಾ ಮನಸ್ಸಿನಿಂದ ಇರ್ಬೇಕು, ಶುದ್ಧ ಮನಸ್ಕರಾಗಿದ್ರ ಜೊತೆಗೆ ನಾವು ನಡ್ಕೊಳ್ಬೇಕು ಅಂತಕ್ಕಂತ ಒಂದು ಪ್ರಕ್ರಿಯೆಗಳಿಗೆ ಇದನ್ನ ಜ್ಞಾನಯಜ್ಞ ಅಂತಾನೂ ಕರಿತಾ ಇದ್ದಾರೆ. ಇನ್ನು ವೀರಭದ್ರ ದೇವರ ಸಂಸ್ಕೃತಿ ಒಳಗೆ ಈ ಅಗ್ನಿಕುಂಡವನ್ನ ದಾನಯಜ್ಞ ಅಂತಾನೂ ಕರೆದಾರೆ. ಇಲ್ಲಿ ದಾನ ಮಾಡುವಂತಹದ್ದೇನು ಅಂತಂದ್ರೆ ನಿನ್ನ ಎಲ್ಲ ರೀತಿಯ ಗೊಂದಲಕಾರಿ ವಿಚಾರಗಳನ್ನ ನನಗೆ ದಾನ ಮಾಡು ಅಂತಂದೇಳಿ ವೀರಭದ್ರ ದೇವರ ಕೇಳ್ಕೊಳ್ತಾನೆ. ಆತನಿಗೆ ಸಮರ್ಪಣೆ ಮಾಡಿ ಈ ಅಗ್ನಿಯನ್ನ ತುಳಿಯುವಂತ ಒಂದು ಪ್ರಕ್ರಿಯೆಯನ್ನ ನಾವು ನೋಡ್ತಾ ಇದ್ದೇವೆ. ಜೊತೆಗೆ ಈ ಈ ಒಂದು ಅಗ್ನಿಕುಂಡವನ್ನ ಧ್ಯಾನ ಯಜ್ಞ ಅಂತ ಕರೆದಿದ್ದಾರೆ. ಇದೊಂದು ಧ್ಯಾನ, ಇದೊಂದು ಏಕಾಂತತೆಯಿಂದ ಮಾಡುವಂತ ಕ್ರಿಯೆ ಇದು. ಶುದ್ಧ ಮನಸ್ಕರಾಗಿ, ಚಿತ್ತ ಮನಸ್ಕರಾಗಿ ಕುಲದೈವವನ್ನ ಅಲ್ಲಿ ಸ್ಮರಣೆ ಮಾಡಿಕೊಂಡು ವೀರಭದ್ರ ಸ್ವಾಮಿಯನ್ನ ನೆನಿತಾ ನೆನಿತಾ ಈ ಅಗ್ನಿಕುಂಡದ ಅಗ್ನಿಯನ್ನು ತುಳಿಯುವಂತ ಪ್ರಕ್ರಿಯೆ ಏನಿದೆಯಲ್ಲ, ಇದೊಂದು ನಾವು ಬಾಹ್ಯವಾಗಿ ಕಣ್ಣನ್ನು ಬಿಟ್ಟು ಒಂದು ಕ್ರಿಯೆ ಜೊತೆಗೆ ತೊಡಿಕೊಂಡು ಧ್ಯಾನ ಮಾಡುವಂತ ಯೋಗ ಇದು, ಧ್ಯಾನ ಯೋಗ ಅಂತಕ್ಕಂಥದ್ದನ್ನ ಇಲ್ಲಿ ಕಂಡು ಬರ್ತಾ ಇದೆ. ಇನ್ನು ಇದನ್ನ ಒಂದು ಜಪಯಜ್ಞ ಅಂತಾನೂ ಕರೆದಿದ್ದಾರೆ. ಜಪಯಜ್ಞ ಅಂತ ಯಾಕೆ ಕರೆದ್ರು ಅಂತಂದ್ರೆ, ವೀರಭದ್ರ ಸ್ವಾಮಿಯನ್ನ ಜಪ ಮಾಡ್ತಾ ಮಾಡ್ತಾ ಅವನು ಬೇರೆ ಕಡೆಗೆ ತನ್ನ ಚಿತ್ತವನ್ನು ಬಿಡ್ಲಾರ್ದಂತಾನೆ ಪರಿಪೂರ್ಣವಾಗಿ ತನ್ನನ್ನ ತಾನು ಇಲ್ಲಿ ತೊಡಗಿಸಿಕೊಂಡು ಮಾಡುವಂತ ಕಾರ್ಯ ಆಗಿರೋದ್ರಿಂದ ಇದನ್ನ ನಾವು ಒಂದು ಜಪಯಜ್ಞ ಅಂತಲೂ ಕರೆದಿರುವಂತ ಒಂದು ಹಿನ್ನೆಲೆ ಇದೆ. ಈ ರೀತಿ ವಿಚಾರ ಮಾಡ್ತಾ ಹೋದ್ರೆ ಈ ಅಗ್ನಿಕೊಂಡದ ಜೊತೆಗೆ ಒಂದು ಅದ್ಭುತವಾದಂತಹ ಸಂಸ್ಕೃತಿ ಇಲ್ಲಿರುವಂತಹದ್ದನ್ನ ನಾವು ಆ, ನೋಡ್ತಾ ಇದ್ದೇವೆ. ಅಂದಿನ ದಿನಮಾನಗಳಲ್ಲಿ ಪಶುವಧೆಗಳು ನಿರಾತಂಕವಾಗಿ ನಡೆದಿದ್ವು. ಆ ವಧೆಗಳನ್ನ ನಿಲ್ಲಿಸ್ಬೇಕು, ಆ ಪ್ರಾಣಿ ದಯವನ್ನ ನಾವು ನೋಡ್ಬೇಕು. ಸಕಲ ಪ್ರಾಣಿಗಳನ್ನು ನನ್ನಂತೆ ಎಂದು ಭಾವಿಸಿ ನಾವು ನಡೆದುಕೊಳ್ಳುವಂತವರಾಗ್ಬೇಕು ಅನ್ನುವಂಥ ಕ ಒಂದು ನೀತಿಯ ವಿಚಾರವನ್ನಿಟ್ಕೊಂಡೇ ವೀರಭದ್ರ ದೇವರು ಈ ಅಗ್ನಿಕೊಂಡವನ್ನ ಆ, ನಮಗೆ ನೀಡಿದ ಅನ್ನುವಂತಹದ್ದು. ಇದರ ಜೊತೆಗೆ ಅನೀತಿ ಮಿತಿ ಮೀರಿ ನಡೆದಂತ ಸಂದರ್ಭದಲ್ಲಿ ಈ ಅಗ್ನಿಕೊಂಡವನ್ನ ಮಾಡೋದ್ರ ಮೂಲಕವಾಗಿ ಆ ಕೊಂಡದಲ್ಲಿ ಅವ್ರನ್ನ ನೀವು ಪಾಲ್ಗೊಳ್ಳುವಂತೆ ಮಾಡಿ ಅವ್ರನ್ನ ಆ ಮನೋಸ್ಥಿತಿಯಿಂದ ಹೊರಗೆ ತರಬೇಕು ಅನ್ನುವಂತಹದ್ದು ಇಲ್ಲಿ ನಮಗೆ ತಿಳಿಸಿರುವಂತ ಒಂದು ನೀತಿ ಪಾಠ ಇದು. ಈ ಯಜ್ಞ ಕರ್ಮಗಳಿಂದ ಕರ್ಮ ಮೋಚನವಾಗದೆ ಕರ್ಮ ಬಂಧನವಾಗ್ತತೆ ಯಜ್ಞ ಸಂಸ್ಕೃತಿ ಅಂತಕ್ಕಂಥದ್ದಾದ್ರೆ, ಈ ಅಗ್ನಿಕುಂಡದಲ್ಲಿ ಇದಕ್ಕೆ ತದ್ವಿರುದ್ಧವಾಗಿ ಕರ್ಮದ ಬಂಧನಗಳಿಂದ ನಾವು ದೂರ ಆಗ್ತಾ ಇದ್ದೇವೆ. ಇಲ್ಲಿ ನಮಗೆ ಬದುಕಿನಲ್ಲಿ ಸಿಗುವಂತಹ ಒಂದು ದಾರಿಗಳನ್ನ ಪರಿಶುದ್ಧವಾಗಿ ನಾವು ಇಟ್ಕೊಂಡು ಹೋಗ್ಬೇಕಾಗ್ತತೆ. ಸಮಾಜ ಕಲ್ಯಾಣದ ಒಂದು ನೆಪದಲ್ಲಿ ಸ್ವಾರ್ಥ ಸಾಧನೆ ಆಗ್ತಿತ್ತು ಅಂತ ಅನ್ನುವಂಥದ್ದನ್ನ ಗಮನಿಸಿದಂತ ವೀರಭದ್ರ ದೇವರು ಈ ಸ್ವಾರ್ಥಪರವಾದ ಜನಗಳನ್ನ ದೂರಿಡ್ಬೇಕು, ಈ ಸ್ವಾರ್ಥ ಸಂಸ್ಕೃತಿ ಕಡಿವಾಣ ಹಾಕ್ಬೇಕು ಅಂತಂದೇಳಿ ತ್ಯಾಗ ಸ್ವರೂಪವಾದಂತಹ ಈ ಅಗ್ನಿಕುಂಡವನ್ನ ಸ್ಥಾಪನೆ ಮಾಡ್ದ ಅಂತಂದೇಳಿ ನಮಗೆ ಅನೇಕ ಇತಿಹಾಸದ ಪುಟಗಳಿಂದ ನಮಗೆ ಈ ಅಂಶಗಳು ತಿಳಿದು ಬರ್ತಾ ಇದ್ದಾವೆ. ಇದು ಈ ಅಗ್ನಿಕುಂಡ ಅನ್ನುವಂತಹದ್ದು ಆರಾಧನೆ ಮಾಡುವಂತಹ ಜನರಿಗೆ ಇದೊಂದು ನವಚೇತನವನ್ನ ಒದಗಿಸಿಕೊಡುವಂತಹದ್ದು. ಪ್ರಾಯಶಃ ಈ ಅಗ್ನಿಕೊಂಡವನ್ನ ಮಾಡುವಾಗ ಇದರ ಜೊತೆಗೆ ಗುಗ್ಗಳವನ್ನು ಮಾಡ್ತಾರೆ. ಆ ಗುಗ್ಗಳದ ಜೊತೆಗಿರುವಂತಹ ಭಾವನೆಗಳೇನು ಅನ್ನುವಂತಹದ್ದನ್ನ ನಾವು ಮುಂದೆ ಗಮನಿಸುವಂತವರಾಗೋಣ. ಆದ್ರೆ ಈ ಅಗ್ನಿಕುಂಡ ಮಾಡುವಾಗ ಪ್ರತಿಯೊಬ್ಬರ ಮನೋಸ್ಥಿತಿ ಹೇಗಿರ್ತತೆ ಅಲ್ಲಿ ಅಂತಂದ್ರೆ, ಅಲ್ಲಿ ನೋಡ್ಲಿಕ್ಕೆ ಬಂದವ್ರು ಇರ್ಬೋದು, ಅಗ್ನಿ ಒಳಗೆ ಪ್ರವೇಶ ಮಾಡುವಂತ ಜನಗಳದಿರ್ಬೋದು, ಟೋಟ್ ಅಲ್ಲಿ ಒಟ್ಟಾರೆ ಅಲ್ಲಿ ನೆರೆದಿರುವಂತ ಸಮೂಹ ಎಲ್ಲೋ ಒಂದು ಕಡೆಗೆ ಆ ವೀರರಸವನ್ನ ತುಂಬಿಕೊಂಡು ವೀರಭದ್ರನ ತೇಜಸ್ಸು ಇವರಲ್ಲೇ ಸೇರ್ಕೊಂಡಿದೆ ಅನ್ನುವಂಥ ರೀತಿ ಒಳಗೆ ಈ ಅಗ್ನಿಕೊಂಡವನ್ನ ಮಾಡುವಂತಹದ್ದಿದೆ. ಇದರ ಜೊತೆಗೆ ಕೊನೆಯಲ್ಲಿ ಒಂದು ಪ್ರಕ್ರಿಯೆ ನಡೀತತೆ. ಇವತ್ತಿಗೂ ನಾವು ಗಮನಿಸ್ತಾ ಇದ್ದೇವೆ, ಅಗ್ನಿಕೊಂಡಗಳಾದ ಮೇಲೆ ಅಥವಾ ಈ ಗುಗ್ಗಳ ಸಂಸ್ಕೃತಿಯನ್ನ ನಾವು ಪ್ರಾರಂಭ ಮಾಡಿದ ಮೇಲೆ ಕೊನೆಯಲ್ಲಿ ಹಾಲು ಕುಸ್ತೀವಿ. ಆ ಹಾಲು ಉಕ್ಕಿಸುವಂತ ಒಂದು ಪ್ರಕ್ರಿಯೆ ಏನಪ್ಪಾ ಅದು ಅಂತಂದ್ರೆ, ಆ ಹಾಲು ಉಕ್ಕಿಸುವಂತದ್ದು ವೀರರಸದ ಸಂಕೇತ. ವೀರಭದ್ರ ನಮಗೆ ಒಲಿದಿದ್ದಾನೆ, ಆತನ ಕೃಪೆ ಆಗಿದೆ, ಆತನ ಕಾರುಣ್ಯ ನಮ್ಮ ಜೊತೆಗಿದೆ, ನಮ್ಮನ್ನ ಆತ ಸಂರಕ್ಷಣೆ ಮಾಡ್ತಾನೆ ಅನ್ನುವಂತಹದ್ದರ ಪ್ರತೀಕವಾಗಿ ನಾವು ಹಾಲು ಉಕ್ಕಿಸುವಂತ ಒಂದು ಪದ್ಧತಿಯನ್ನ ಇವತ್ತಿಗೂ ನಾವು ಮಾಡ್ತಾ ಇದ್ದೇವೆ. ಮುಂದೆನೂ ಇದನ್ನ ಮಾಡುವಂತಹ ಪ್ರಕ್ರಿಯೆಯಾಗಿ ಮುಂದುವರಿತಾ ಇದೆ. ಎಲ್ಲ ಕಾಲದಲ್ಲೂ ನಡೆಯುವಂತ ಈ ಪ್ರಕ್ರಿಯೆ ಜೊತೆಗೆ ನಾವಿದ್ದು ನಮ್ಮನ್ನ ನಾವು ಶುದ್ಧಾತ್ಮರನ್ನಾಗಿ ಮಾಡಿಕೊಳ್ಳೋಣ. ಪರಿಶುದ್ಧವಾದ ಬದುಕನ್ನು ಕಟ್ಕೊಳ್ಳಿಕ್ಕೆ, ಭಗವಂತನಿಗೆ ಪ್ರೀತಿಯಾಗುವಂತ ಜೀವನವನ್ನ ನಾವು ಮಾಡಲಿಕ್ಕೆ ಈ ಅಗ್ನಿಕೊಂಡ ನಮಗೆ ಬಹಳಷ್ಟು ಒಂದು ಸಹಾಯಕಾರಿಯಾಗಿ ನಿಲ್ತಿದೆ. ಇದು ಕೇವಲ ಒಂದು ಸಂಪ್ರದಾಯ ಅಷ್ಟೇ ಅಲ್ಲ, ಇದರ ಜೊತೆಗೆ ಒಂದು ವಿಜ್ಞಾನ ಇದೆ, ಇದರ ಜೊತೆಗೆ ನೈತಿಕ ಮೌಲ್ಯಗಳಿದಾವೆ. ಕಾಲ ಕಾಲದಲ್ಲಿ ನಡೆಸ್ಕೊಂಡು ಹೋಗುವಂತಹ ಆಚರಣೆಗೆ ಬೇಕಾದಂತಹ ಒಂದು ಶಕ್ತಿ ಈ ಅಗ್ನಿಕೊಂಡದ ಜೊತೆಗಿದೆ ಅನ್ನುವಂತಹದ್ದನ್ನು ನಾವು ಗಮನಿಸಿಕೊಂಡು ಭವಿಷ್ಯತ್ತಿನಲ್ಲಿ ಅಗ್ನಿಕೊಂಡವನ್ನ ನಾವು ನೀವೆಲ್ಲರೂ ನಿರಂತರವಾಗಿ ನಡೆಸುವಂತಹದ್ದು ಎಲ್ಲಿ ನಡೀತಾ ಇದೆಯೋ ಅದರಲ್ಲಿ ಪಾಲ್ಗೊಳ್ಳುವಂತಹ ಪ್ರಕ್ರಿಯೆಯನ್ನ ನಾವು ಮಾಡೋಣ ಅಂತಂದೇಳಿ ಇಲ್ಲಿಗೆ ಈ ಅಗ್ನಿಕೊಂಡದ ಮಾಹಿತಿಗೆ ಮಂಗಲವನ್ನು ನೀಡ್ತಾ ಇದ್ದಾನೆ. ಓಂ ಶಾಂತಿ ಶಾಂತಿ ಶಾಂತಿ.